ಅಣ್ಣ,
ಏನು?
ನಾಳೆ ನಮ್ಮ ಸ್ಕೂಲಾಗೆ ಫಂಕ್ಷನ್ ಐತೆ, ಡ್ರಾಮಾ ಮಾಡ್ಬೇಕಂತ. ನಂಗೆ ಡ್ರಾಮಾ ಬರಲ್ಲ, ಸ್ವಲ್ಪ ಹೇಳ್ಕೊಡೋಣ ಪ್ಲೀಸ್.
ಯಾಕೆ ಬಂದ್ಬಿಡು, ನಿಮಗೂ ನಿಮ್ಮ ಮೇಡಮ್ ಮಾಡಕ್ಕೆ ಬೇರೆ ಕೆಲಸ ಇಲ್ಲ, ನಾವಿಲ್ಲಿ ಟೈಮ್ ಪಾಸ್ ಮಾಡ್ಕೊತ್ ಕೊಡ್ಬೇಕಾ?
ಏ ಹೇಳಿಕೊಡ ಪಾಪ, ತಂಗಿ ಅಷ್ಟು ಕೇಳ್ತಿದ್ದಾಳಲ್ಲ. ಡೈಲಾಗ್ ಬೇಕಾದ್ರೆ ನಾನು ಬರ್ದು ಕೊಡ್ತೇನೆ.
ಓಹ್, ನಾನು ನೋಡಿದ್ದೀನಿ ಬಿಡಪ್ಪ, ಕೊನೆ ಸರ್ತಿ ಬರ್ದಿದ್ದಿಲ್ಲ ಸ್ಕ್ರಿಪ್ಟು. ರಾಮಾಯಣದಲ್ಲಿ ಕೃಷ್ಣ ಹೆಂಗ್ ಬಂದೆ ಅಂತ ಗೊತ್ತೇ ಆಗಿಲ್ಲ.
ಏ ಇಲ್ಲ, ಈ ಸತಿ ಚಂದ ಬರಿತೇನೆ ಮಾರ್ಯ.
ಹಾ ಅಣ್ಣ, ಕೆಚಪ್ಪು ಕೆಚಪ್ಪು.
ಕೆಚಪ್ಪ ಯಾವುದು? ಟಮಾಟದ ಹುಣಸೆ ಹಣ್ಣದ?
ಅಣ್ಣ ಅಲ್ಲ ಅಣ್ಣ, ಇದು ನರ್ಸಿಂಗ್ ಕೆಚಪ್ಪು ಕೆಚಪ್ಪು.
ಆ ಇದು ಆ Hiranya ಕೆಚಪು ಅಂತ ಹೇಳ್ತಾ ಇರೋದು.
ಅಯ್ಯೋ ಸರಿ, ಯಾವ್ದೋ ಒಂದು ಕೆಚಪ್ ಮಾಡೋಣ ಬಿಡು.
ಹಾ ಹೇಳು ಡೈಲಾಗ್.
ಹೇಳು ಅಂತ ಹೇಳ್ಕೊಟ್ರೆ ತಾನೇ ಹೇಳಕ್ಕಾಗ ನಾವು.
ಹಾ ಇವಾಗ ಹೇಳು. ನಾನಾರು?
ನೀವು ಡ್ರಾಮಾ ಮೇಷ್ಟ್ರು.
ಹಂಗಲ್ಲ ಮರತಿ, ನೀನ್ ಯಾರು? ನೀನ್ ಹೇಳು, ನೀನ್ ಹೇಳು, ನೀನ್ ಯಾರು?
ಓ ಹಂಗ, ನೀ ಯಾರು?
ನೀನ್ ಯಾರು ಅಲ್ಲ ಮರತಿ, ನಾನ್ ಯಾರು?
ಅವಾಗ್ಲೇ ಹೇಳ್ದಲ್ಲ ಡ್ರಾಮಾ ಮೇಷ್ಟ್ರು, ಇನ್ನ ಎಷ್ಟೊತ್ತು ಹೇಳ್ಬೇಕು?
ನಾ ಹೇಳಿದಾಗ ಹೇಳು ಮರತಿ, ನಾನ್ ಯಾರು?
ನಾ ಯಾರು?
ಓ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದೆ, ಮಾಡಿ ಮಾಡಿ.
ನೀವು ನೀವು ಮಾಡ್ಕೊಂಡು ಸಾಯರ, ನಾ ಎಂತ ಇಲ್ಲಿ?
ಹೇಳಿ ಹೇಳಿ ಮಾಸ್ಟರ್.
ಕಶ್ಯಪ ಬ್ರಹ್ಮನ ಮಗ,
ಕಶ್ಯಪ ಬ್ರಹ್ಮನ ಮಗ,
ತಿಥಿಗರ್ಭ ಸಂಜಾತ.
ಯಾರ ತಿಥಿ? ನಾನು ಊಟಕ್ಕೆ ಬರ್ತೀನಿ.
ನಿನ್ನ ಅಜ್ಜನ ತಿಥಿ, ಪಾಯಸ ವಡೆ ಮಾಡಿರ್ತೇನೆ, ಬಂದು ತಿಂದು ಹೋಗು. ಈಗ ಡೈಲಾಗ್ ಹೇಳು ಮಾರ್ತೀಸ್.
ಡೈಲಾಗ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಏ ಹೋಗ್ರಪ್ಪ, ನೀವೇನಾದ್ರೂ ಮಾಡ್ಕೊಂಡು ಸರ್, ನಾನು ಹೋಗ್ತೀನಿ ಆ ಕಡೆ.
ಹೋಗು ಹೋಗು, ಯಾರು ನಾಯಿ ಬೇಕು ನೀ ಜುಣ.
ನೀನು ಇಲ್ಲಿರುವ ಡೈಲಾಗ್ ಎಲ್ಲ ಹೇಳ್ಬೇಡ, ಬೇರೆ ಎಲ್ಲೆಲ್ಲ ಹೇಳು. ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಚಪ್ಪಲಿ ಹೊಲಿಯೋ ಮಗ.
ಹಾಗೆ ನಂದು ಎರಡು ಶೂ ಇದೆ, ಒಂದು ಕೊಡು. ಚಪ್ಪಲಿ ಹೊಲಿಯುವುದು ಅಲ್ಲ ಮಾರತಿ, ಚತುರ್ಮುಖ ಬ್ರಹ್ಮನ ಮಗ, ಚತುರ್ಮುಖ ಚತುರ್ಮುಖ.
ನಾನು ಚಟ್ರಾಕ ಮಗ.
ಛತ್ರ ಹಾಕಿ ಮೇಲ್ಗಡೆ ಒಂದು ಗೋಪುರ ಇಟ್ಟಿಡು, ಆಯ್ತಾ?
ಗೋಪುರ ಸ್ವಲ್ಪ ತೂಕ ಇದೆ, ಮೇಲೆ ಎತ್ತಕ್ಕಾಗಲ್ಲ, ನೀವೇ ಇಟ್ಬಿಡಿ.
ಮುಂದೆ ಡೈಲಾಗ್ ಹೇಳಮ್ಮ. ವಿಧಾತನಿಂದ.
ವಿರಾಟನಿಂದ.
ಹಾ, ವಿರಾಟದಿಂದ ಕಪ್ಪು ತಗೊಂಡು ಬಂದಿದ್ದಾಯ್ತು ಮಾರತಿ. ವಿರಾಟನಿಂದ ಅಲ್ಲ, ವಿಧಾತನಿಂದ, ವಿಧಾತನಿಂದ.
ವಿರಾಟನಿಂದ.
ವಿಧಿ ಬರಹವನ್ನೇ ಬದಲಾಯಿಸಿ
ಇಡ್ಲಿ ಸಾಂಬಾರ್ ತರ್ಸಿ.
ಹಾಕಿ ಮುಕ್ಕಿ ಬಿಡು, ಆಯ್ತಾ?
ಹಂಗಾದ್ರೆ ತರಿಸ್ಬಿಡಿ, ಹೊಟ್ಟೆ ತುಂಬಾ ಹಸಿತೈತ, ಉಂಡ್ಬಿಟ್ಟು ಮಕ್ಕಂಬಿಡ್ತೀನಿ ಅಷ್ಟೇ.
ಆಮೇಲೆ ತರಿಸಿ ಕೊಡ್ತೇನೆ ಮಾರತಿ, ಈಗ ಡೈಲಾಗ್ ಹೇಳು. ಅತಿಥಿ ಮಕ್ಕಳ
ಆಳಿನ ಮಕ್ಕಳ.
ಆಡಿದ ಮಕ್ಕಳನ್ನು ಹಾಗೆ ಮೇಯಿಸ್ಕೊಂಡು ಹೋಗು, ಆಮೇಲೆ ಹಾಲು ಕರೆದು ಕುಡಿಯುವಂತೆ, ಆಯ್ತಾ?
ಸರಿ ಮೇಷ್ಟ್ರೆ, ಡೈಲಾಗ್ ಹೇಳಿ.
ಅಟ್ಟಹಾಸವನ್ನು ಸುಟ್ಟು.
ಅಟ್ಟ ಅಷ್ಟೇನ ಸುಟ್ಟು.
ಅತ್ತೆ ಹಾಸಿಗೆ ಅಷ್ಟೇ ಅಲ್ಲ, ಮಾವನ ಪಂಚೆ ಕೂಡ ಸುಟ್ಟು ಬಿಡು, ಆಯ್ತಾ?
ಅತ್ತ ಅತ್ತ ಹೇಳ್ಕೊಡಿ, ನನಗೆ ಬರಲ್ಲ.
ಅಟ್ಟಹಾಸ
ಅಟ್ಟಹಾಸ
ವನ್ನು ಸುಟ್ಟು.
ಸುತ್ತ ವಾಸನೆ ಬರೋದಿಲ್ಲ.
ನನ್ನ ಕೈಯಿಂದ ಆಗುದಿಲ್ಲ ಮಾರೆ, ನೀವ್ ಹೋಗ್ ಮಾರೆ, ನೀವ್ ಹೋಗು, ನಂಗೆ ಆಗುದಿಲ್ಲ.
ಸರಿ ಸರಿ ಮೇಷ್ಟ್ರೆ, ಮಾಡ್ತೀನಿ ಮಾಡ್ತೀನಿ.
ನಾನು ಹೇಳ್ದೆ ತಾನೇ ಇವೆಲ್ಲ ಆಗಲ್ಲ ಬೇಡ ಅಂತೇಳಿ.
ಮುಚ್ಕೊಂಡು ಹೋಗಲ್ಲ, ನಂಗೆ ಮಾಡಕ್ ಗೊತ್ತೈತೆ.
ಹ್ಮ್ ಅತಳ ವಿತಳ ಸುತಳ.
ಅಲ್ತಳ ನಿಲ್ತಳ ಓಡ್ತಳ.
ನೀವ್ ಹೋಗು, ನೀವು ಓಡೋಗು.
ಓಡ್.